ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 20 ಆಗಸ್ಟ್ 2024, ಮಂಗಳವಾರ. ಇವತ್ತಿನ ಶುಭೋದಯ ಎಂದಿನಂತೆ ಮತ್ತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂತೀರಾ? ಸಾಮಾನ್ಯವಾಗಿ ನನಗಾಗಲಿ ಅಥವಾ ನಿಮಗೆಲ್ಲರಿಗೂ ತಿಳಿದಿರುವ ನಗ್ನ ಸತ್ಯವೇನೆಂದರೆ, ಸತ್ಯಕ್ಕಿಂತಲೂ ಸುಳ್ಳಿನ ಮೇಲೆ ಶೇಕಡ 100ಕ್ಕೆ 95ರಷ್ಟು ಜನರಿಗೆ ಪ್ರೀತಿ ತುಂಬಾನೇ ಜಾಸ್ತಿ ಇರುತ್ತೆ. ಅದೇನು ಅದಷ್ಟು ನಿಖರವಾಗಿ ಮತ್ತು ಖಚಿತವಾಗಿ ಹೇಳುತ್ತಿದ್ದೇನೆ ಅಂತೀರಾ? ಇದಕ್ಕೆ ಕಾರಣನೂ ಇದೆ ಮತ್ತು ಒಂದು ಉದಾಹರಣೆನೂ ಸಹ ಕೊಡ್ತೀನಿ. ಅದೇನಪ್ಪ ಅಂದರೆ, ನನಗೂ ಮತ್ತು ನಿಮಗೆಲ್ಲರಿಗೂ ತಿಳಿದಿರುವ ವಿಷಯ, ಜೀವನ ಅಂದರೆ ಸುಳ್ಳು ಅಥವಾ ನಶ್ವರ, ಹಾಗೆಯೇ ಮರಣ ಅಂದರೆ ಸತ್ಯ ಮತ್ತು ಖಚಿತ ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಏನಂತೀರಾ? ನಾವು ಇಲ್ಲಿಯೇ ಶಾಶ್ವತವಾಗಿ ಇರಲ್ಲ ಅಂತ ತುಂಬ ಜನಕ್ಕೆ ಗೊತ್ತಿದ್ದರೂ ಸಹ ಹಣ, ಆಸ್ತಿ, ಅಧಿಕಾರ, ನಾನು, ನನ್ನದು ಎಂದು ಎಲ್ಲವನ್ನೂ ಪ್ರೀತಿಸುತ್ತಾರೆ. ಹಾಗೆಯೇ ಮರಣ 100ಕ್ಕೆ 100ರಷ್ಟು ಖಚಿತ ಎಂದು ಗೊತ್ತಿದ್ದರೂ ಸಹ ಅದನ್ನು ನಿರಾಕರಿಸುತ್ತಾರೆ ಮತ್ತು ದ್ವೇಷಿಸುತ್ತಾರೆ. ಆತ್ಮೀಯರೇ, ಮನುಷ್ಯ ಎಷ್ಟೇ ವೈಜ್ಞಾನಿಕವಾಗಿ ಮುಂದೆ ಬರೆದರೂ ಸಹ ಈ 21ನೇ ಶತಮಾನದಲ್ಲಿ ಈ ವಿಷಯ ಗೊತ್ತಿದ್ದರೂ ತುಂಬ ಜನರು ಹಣ ಮತ್ತು ಆಸ್ತಿ, ಅಧಿಕಾರದ ಹಿಂದೆ ಬಿದ್ದು ಮನುಷ್ಯತ್ವನೇ ಕಳ್ಕೊಂಡಿದ್ದಾರೆ. ಅದಕ್ಕೆ ನನಗೇನನ್ನಿಸುತ್ತೆ ಅಂದರೆ, ಮನುಷ್ಯ ನಿಜವಾಗಿಯೂ ಬುದ್ಧಿವಂತನೇ ಅಥವಾ ಮೂರ್ಖನೇ ಎನ್ನುವುದು ನನಗೆ ಪ್ರಶ್ನೆ ಕಾಡುತ್ತೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದ.